ಬಂಧುಗಳೇ, ಜೈ ಭೀಮ್. ಏಪ್ರಿಲ್ 14 ಬಾಬಾ ಸಾಹೇಬರ ಹುಟ್ಟುಹಬ್ಬ. ಸೊ ಇಡೀ ಏಪ್ರಿಲ್ ಒಂದು ದೊಡ್ಡ ಸೆಲೆಬ್ರೇಷನ್ ಆಗಬೇಕು. ಭಾರತಾದ್ಯಂತ ಪ್ರತಿದಿನ ಒಂದೊಂದು ವಿಷಯಗಳಲ್ಲಿ ದೊಡ್ಡ ಸೆಲೆಬ್ರೇಷನ್ ಆಗಬೇಕು. ಯಾಕಂತಂದರೆ ಬಾಬಾ ಸಾಹೇಬ್ರು ಹುಟ್ಟದೇ ಇದ್ದಿದ್ದರೆ ಭಾರತ ಒಂದು ಸಂವಿಧಾನ ಅಡಿನಲ್ಲಿ, ಪ್ರಜಾಪ್ರಭುತ್ವದ ಅಡಿನಲ್ಲಿ ಈ ಮಟ್ಟಿಗಿನ ಯಶಸ್ಸು ಕಾಣೋದಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬರು ಹೇಳಿದರು, ನನ್ನ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಆಗಿದೆ, ಆದರೆ ಇದನ್ನು ನಡೆಸೋ ಜಾಗದಲ್ಲಿ ಬೇರೆ ಯಾರೋ ಇದ್ದಾರೆ, ಯಾರು ಸಂವಿಧಾನನ ಒಪ್ಕೊಳ್ಳೋಲ್ಲೋ ಅಂಥವ್ರು ಮಾತ್ರ ಇದ್ದಾರೆ. ಸೊ ಒಂದು ಒಳ್ಳೆಯ ಸಂವಿಧಾನ ಎಷ್ಟೇ ಒಳ್ಳೆಯದಾಗಿದ್ರೂ ಅದನ್ನು ಆಳುವವನು ಕೆಟ್ಟವನಾಗಿದ್ದರೆ ಸಂವಿಧಾನವೂ ಸಹ ಕೆಟ್ಟದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾನೆ. ಒಬ್ಬ ಆಳುವವನು ತುಂಬ ಪ್ರಾಮಾಣಿಕವಾಗಿದ್ದರೆ, ಒಳ್ಳೆಯವನಾಗಿದ್ದರೆ ಸಂವಿಧಾನವೂ ಸಹ ಒಳ್ಳೆಯದಾಗಿ ಕಾಣುತ್ತೆ. ಸೊ ನಾನು ಬರೆದಿರೋಂಥ ಸಂವಿಧಾನನ ಯಥಾವತ್ತು ಜಾರಿಯಾಗಿ ಏನಾದರೂ ಮಾಡಿದ್ರೆ 20 ವರ್ಷಗಳಲ್ಲಿ ಭಾರತ ಸಮಾನತೆನ ಸಾಧಿಸ್ಬಿಡುತ್ತೆ ಅಂತ ಹೇಳಿದರು. ಸೊ ಇಂಥ ಒಂದು ಬಾಬಾ ಸಾಹೇಬ್ರ ಈ ಎಲ್ಲ ಜನಾಂಗಗಳು ಸಮಾನತೆಯನ್ನು ಸಾಧಿಸಬೇಕು ಅನ್ನೋ ಆಶೆಗಳು ಇದ್ದಂಥ ಬಾಬಾ ಸಾಹೇಬ್ರ ಏನು ಹುಟ್ಟುಹಬ್ಬ ಇದೆ ಏಪ್ರಿಲ್ಲು, ಆ ಇಡೀ ಏಪ್ರಿಲ್ನ ನಾವು ಸೆಲೆಬ್ರೇಟ್ ಮಾಡಬೇಕು. ಆ ಉದ್ದೇಶದಿಂದ ಹಲವಾರು ವಿಚಾರಗಳನ್ನ ಪ್ರತಿದಿನ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನನ್ನ ಹೆಸರು ಬಲರಾಮ್, ನಾನು Bro Bheema ಅನ್ನೋ ಚಾನಲ್ನಿಂದ ಇದನ್ನು ಮಾತಾಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಬಾಲ್ಯ ವಿವಾಹ ಅನ್ನೋ ಸಬ್ಜೆಕ್ಟನ್ನು ತಗೊಂಡಿದ್ದೇನೆ. ಮತ್ತು ಅದರ ಜೊತೆಗೆ ಸತಿ ಸಹಗಮನ ಪದ್ಧತಿ ಅಂತ. ಯಾಕೆ ಬಾಲ್ಯ ವಿವಾಹನ ಚಾಲೂ ಮಾಡಿದ್ರು ಅಥವಾ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ರೆ, ಏನು ಈ ಆರ್ಯನ್ಸ್ ಇದ್ದರು, ಇವರು ಭಾರತಕ್ಕೆ ಬಂದಾಗ ಭಾರತ ಯಾವುದೇ ಜಾತಿ ಕಟ್ಲೆಗಳಲ್ಲಿ ಇರಲಿಲ್ಲ, ಒಳಗೊಂಡಿರಲಿಲ್ಲ. ಅದು ಸರಳವಾಗಿ ಭಾಳ ಸುಂದರವಾಗಿತ್ತು, ಪ್ರಬುದ್ಧವಾಗಿತ್ತು ಮತ್ತು ವಿಜೃಂಭಣೆಯಾಗಿತ್ತು. ಏನು ಸಿಂಧೂ ನಾಗರಿಕತೆ ಅಂತ ಹೇಳ್ತೀರಿ, ಹರಪ್ಪ ಮೊಹೆಂಜೊದಾರೋ ಅಂತ ಹೇಳ್ತೀರಿ, ಅಂಥ ಒಂದು ಭವ್ಯವಾದ ನಾಗರಿಕತೆಗಳನ್ನ ಕಟ್ಕೊಂಡು ಸುಖದಲ್ಲಿ ನೆಮ್ಮದಿಯಾಗಿ ಕಷ್ಟಪಟ್ಟು ಜೀವಿಸ್ತಾ, ಅಂದರೆ ಇನ್ the sense ಕಷ್ಟಪಟ್ಟು ದುಡಿದು ಜೀವಿಸ್ತಾ ಚೆನ್ನಾಗಿದ್ದರು. ಸೊ ಇಂಥ ಸಮಯದಲ್ಲಿ ಇವರು ಬಂದ್ರಲ್ಲ, ಇವರು ಬಂದಾಗ ಭಾಳಷ್ಟು ಅನಾಹುತಗಳನ್ನ ಏರ್ಪಡಿಸಿದ್ರು. ಆನಂತರ ನಾವೇ ಶ್ರೇಷ್ಠರು, ಈ ಮನುಷ್ಯ ಜಾತಿನಲ್ಲಿ ನಾವು ಅತಿ ಶ್ರೇಷ್ಠರು ಅಂತ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡಿಕೊಂಡ್ರು. ಸೊ ಆದರೂ ಸಹ ಆಗಲೂ ಸಹ ಆ ಜಾತಿ ವ್ಯವಸ್ಥೆ ಅದು ಆಗಿರಲಿಲ್ಲ ಅಥವಾ ಇರಲಿಲ್ಲ. ಆಗ ಏನಾಯಿತು, ಕಸುಬು ಆಧಾರಿತ ವರ್ಗಗಳಾಗಿ ಪಂಗಡಗಳಿದ್ದರು. ಏನು ಒಂದೊಂದು ಕಸುಬು ತಾನು ಮಾಡೋ ರೀತಿಯಲ್ಲಿ ಕೃಷಿ ಇರ್ಬೋದು, ಮಡಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಚರ್ಮಗಾರಿಕೆ ಇರ್ಬೋದು, ಕಬ್ಬಿಣ ಹೊಡೆಯುವಂಥದ್ದು ಇರ್ಬೋದು, ಅಗಸ ಇರ್ಬೋದು, ಕ್ಷೌರಿಕ ಇರ್ಬೋದು, ಆ ರೀತಿಯಲ್ಲಿ ಕಸುಬು ಆಧಾರಿತ ವರ್ಗಗಳಿತ್ತು. ಇವ್ರಿಗೂ ಸಹ ಕಟ್ಲೆಗಳಿರಲಿಲ್ಲ. ಲೈಕ್ ಇದೇ ಕಸುಬಿನಲ್ಲಿ ನೀನು ಉಳಿಬೇಕು ಅನ್ನೋದು ಏನು ಇರಲಿಲ್ಲ. ಇವರು ಆ ಕಸುಬು ಮಾಡ್ತೀನಿ ಅಂದರೆ ಆ ಮುಂದಿನ ಕಸುಬು ಮಾಡ್ಬೋದಿತ್ತು, ಇಲ್ಲ ಈ ಕಸುಬು ಮಾಡ್ತೀನಿ ಅಂದರೆ ಇನ್ನೊಂದು ಕಸುಬು ಮಾಡ್ಬೋದಿತ್ತು. ಅಲ್ಲೂ ಸಹ ಯಾವುದೇ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ. ಸೊ ಇಂಥ ಸಿಚುವೇಷನಲ್ಲಿ ಏನಾಯಿತು ಅಂತೇಳಿದ್ರೆ, ಕೊಡುಕೊಳ್ಳುವಿಕೆ ಇದೆಯಲ್ಲ, ಈ ಮದುವೆ ಸಂಬಂಧಗಳಿದೆಯಲ್ಲ, ಯಾವ ವರ್ಗದ ಜೊತೆಯಲ್ಲೂ ಮಾಡ್ಬೋದಾಗಿತ್ತು. ಇದನ್ನು ಇವರು ಈ ಬೇರೆ ವರ್ಗಗಳಲ್ಲಿದ್ದವರು ಮದುವೆ ಆಗ್ತಾಯಿದ್ರು. ಇದನ್ನು ಇದೇ ರೀತಿಯಲ್ಲಿ ಇಷ್ಟೇ ಸರಳವಾಗಿ ಬ್ರಾಹ್ಮಣರ ಹೆಣ್ಮಕ್ಳನ್ನು ಸಹ ಮದುವೆ ಆಗಿಬಿಟ್ರು. ಸೊ ಇದೇನಾಯಿತು, ಅನಂತರ ವಂಶ ಬೆಳವಣಿಗೆ ಆಗುತ್ತಲ್ಲ, ಮಕ್ಕಳು ಆಗ್ತಾರಲ್ಲ, ಅದು ಎಲ್ಲ ಮಿಕ್ಸ್ ಆಗೋಯ್ತು. ಯಾವ ವರ್ಣ ಯಾವುದು ಅನ್ನೋದು ಕ್ಲಾರಿಟಿ ಇಲ್ದಂಗೆ ಆಗೋಯ್ತು. ಸೊ ಇದನ್ನು ಆ ಕಾಲಘಟ್ಟಕ್ಕೆ ಏನಂತ ಕರೀತಾರೆ ಅಂತಂದರೆ ವರ್ಣ ಸಂಕರಣ ಅಂತ. ಅಂದರೆ ಎಲ್ಲ ಮಿಕ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಇದಕ್ಕೆ ಇವ್ರು ಗಾಬರಿ ಆಗೋಯ್ತು. ಇದ್ರಲ್ಲಿ ಬ್ರಾಹ್ಮಣ ಅಂತ ವಿಂಗಡಿಸೋದು ಹೇಗೆ, ಅಥವಾ ಬೇರೆ ಒಬ್ಬ ಕಸುಬು ಆಧಾರಿತ ವ್ಯಕ್ತಿ ಅಂತ ವಿಂಗಡಿಸೋದು ಹೇಗೆ, ಇದೆಲ್ಲ ಮಿಕ್ಸ್ ಆಗೋಯ್ತಲ್ಲ, ಒಂದೇ ಈಕ್ವಲ್ ಆಗೋಯ್ತಲ್ಲ, ಅಲ್ಲ ನೋ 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 ಅದಾಗಬಾರ್ದು ಅನ್ನೋ ಕಾರಣಕ್ಕೆ ಏನು ಮಾಡಿದ್ರು, ಇದನ್ನು ಇಲ್ಲೇ ಕಟ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನಮ್ಮ ಹೆಣ್ಣು ಮಕ್ಕಳನ್ನ ಬೇರೆಯವರು ಮದುವೆ ಆಗದ ಹಾಗೆ ತಡಿಬೇಕು. ಈಗಿನ ಏನು ಪೇಜಾವರ ಶ್ರೀಗಳು ಹೇಳಿದ್ರು, ನಮ್ಮ ಬ್ರಾಹ್ಮಣ ಮಕ್ಕಳನ್ನ ಬೇರೆಯವರು ಮದುವೆ ಆಗದಿದ್ದಂಗೆ ಕಾಪಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಅದನ್ನೇ ಅವರು ಆಗಲೂ ಮಾಡಿದ್ರು. ನಮ್ಮ ಹೆಣ್ಣು ಮಕ್ಕಳನ್ನ ಬೇರೆಯವ್ರ ಮದುವೆ ಆಗೋದಕ್ಕೆ ಆಸ್ಪದ ಕೊಡಬಾರ್ದು. ಆದರೆ ಅದು ಯಾವ ಥರ ಯಾಕೆ ಮಾಡೋದು ಅದನ್ನು ಅಂತ ಯೋಚನೆ ಮಾಡಿ ಇವರೇನು ಮಾಡಿದ್ರು, ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡೋದು ಅನ್ನೋದನ್ನು ನಿರ್ಧರಿಸಿದ್ರು. ಅಂದರೆ 5, 6, 7, 8 ಈ ವಯಸ್ಸಿಗೆ ಮದುವೆ ಮಾಡಿಬಿಡೋದು. ಮಕ್ಕಳು ದೊಡ್ಡವರಾಗಿರೋದಿಲ್ಲ ಅಥವಾ ಮೆಚ್ಯೂರ್ ಆಗಿರೋದಿಲ್ಲ. ಅಂಥ ಸಂದರ್ಭದಲ್ಲೇ ಇವ್ರನ್ನು ಮದುವೆ ಮಾಡಿಸ್ಬಿಡೋದು. ಸೊ ಹೊರಗಡೆಯಿಂದ ಬಂದು ಹೆಣ್ಣನ್ನು ಕೇಳೋ ಪರಿಸ್ಥಿತಿ ಇದೆಯಲ್ಲ, ಅದು ನಿಂತೋಗುತ್ತೆ. ನಮಗೆ ಆಲ್ರೆಡಿ ಚಿಕ್ಕ ವಯಸ್ಸಿಗೆ ಮದುವೆ ಆಗಿದೆ, ಈಗ ಮದುವೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ಬೋದು, ನೇರವಾಗಿ ಹೇಳ್ಬೋದು, ಯಾರಿಗೆ ಆದರೂ ಹೇಳೋಂಥ ಈಸಿನೆಸ್ ಸಿಗುತ್ತೆ. ಸೊ ಈ ಕಾರಣಕ್ಕೆ ಏನು ಮಾಡಿದ್ರು ಇವರೇ ಬಾಲ್ಯ ವಿವಾಹನ ಹುಟ್ಟು ಹಾಕಿದ್ರು. ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನು ಬೇರೆಯವರು ಮದುವೆ ಆಗೋದನ್ನು ತಡೆಯೋದಕ್ಕೋಸ್ಕರ ಇವರು ಬಾಲ್ಯ ವಿವಾಹನ ಸ್ಟಾರ್ಟ್ ಮಾಡಿದ್ರು. ಅನ್ಫಾರ್ಚುನೇಟ್ಲಿ ಏನಾಯಿತು ಅಂತಂದರೆ ಮಿಕ್ಕಿದ್ದ ವರ್ಗಗಳಲ್ಲೂ ಸಹ ಇದನ್ನು ಫಾಲೋ ಮಾಡಿಬಿಟ್ರು. ಯಾಕೆಂತಂದರೆ ನಾವು ಶ್ರೇಷ್ಠ ಅನ್ನೋದನ್ನು ಹೇಳ್ಕೊಂಡಿದ್ರಲ್ಲ, ಇಲ್ಲಿ ಜನರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಶ್ರೇಷ್ಠ ಅನ್ನೋರು ಏನೇ ಮಾಡಿದ್ರು ಅದು ಜಾರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೇ ಇರ್ತಾರೆ. ಅದು ಮೌಢ್ಯ ಇರ್ಬೋದು, ನಾನ್ಸೆನ್ಸ್ ಇರ್ಬೋದು, ಅವ್ರು ಏನೇ ಫಾಲೋ ಮಾಡಿದ್ರು ಇವರು ಫಾಲೋ ಮಾಡಬೇಕು ಅಂಥ ಕುರಿ ವರ್ಗಗಳಿದ್ದಿದ್ದರಿಂದ ಇವರು ಏನು ಮಾಡಿದ್ರು, ಈ ವರ್ಗಗಳು ಸಹ ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನ ತಮ್ಮ ವರ್ಗಗಳಲ್ಲೇ ಮದುವೆ ಮಾಡೋಂಥ ಪ್ರಸಂಗ ಅಥವಾ ಬಾಲ್ಯ.
ಬಾಲ್ಯ ವಿವಾಹ ಅವ್ರು ಮಾಡ್ತಾ ಇರೋದ್ರಿಂದ ನಾವು ಸಹ ಬಾಲ್ಯ ವಿವಾಹ ಮಾಡಬೇಕು ಅನ್ನೋದನ್ನು ಫಾಲೋ ಮಾಡಿಬಿಟ್ರು. ಸೊ ಹೀಗಾಗಿ ಈ ಬಾಲ್ಯ ವಿವಾಹ ಈ ರೀತಿಯಲ್ಲಿ ಚಾಲು ಆಗೋಯಿತು. ಸೊ ಇದರಿಂದ ಮುಂದುವರೆದು ಏನಾಯಿತು ಅಂತ ಹೇಳಿದ್ರೆ, ಅವರು ದೊಡ್ಡವರಾಗೋರು, ದೊಡ್ಡವರಾದ ಮೇಲೆ ಅವ್ರನ್ನ ಒಂದು ಸಂಸಾರವಾಗಿ ಕೂಡಿಸ್ತಾಯಿದ್ರು. ಇಲ್ಲಿ ಹಲವಾರು ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಿದ್ದರಿಂದ ಆ ಗಂಡು ಮಗು ಏನು ಇರ್ತಿದ್ದ ಅವನು ಯಾವ್ದಾನ ಕಾಯಿಲೆಗಳಿಗೆ ರೋಗಕ್ಕೆ ತುತ್ತಾಗಿ ಸತ್ತೋದರೆ ಈಕೆನ ಏನು ಮಾಡೋರು, ವಿಧವೆ ಅಂತ ತೋರಿಸಿ ಆಕೆನ ತಲೆ ಬೋಳಿಸಿ ಹಾಗೆಯೇ ಉಳಿಸ್ಕೊಂಡ್ಬಿಡೋರು. ಆಕೆ ಯಾರೆದುರಿಗೂ ಬರಬಾರ್ದು, ತನ್ನ ಮುಖ ತೋರಿಸ್ಬಾರ್ದು, ಮನೆ ಕೆಲಸಗಳನ್ನ ಎಲ್ಲ ಕೆಲಸಗಳನ್ನ ಮಾಡೋ ಜವಾಬ್ದಾರಿ ಆಕೆನೇ ಆಗಿರ್ತದೆ. ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು, ಮನೇನ ಕ್ಲೀನಾಗಿ ಇಟ್ಕೊಳ್ಳೋದು, ಪಾತ್ರೆ ತೊಳೆಯೋದು, ಎಲ್ಲ ಎಲ್ಲ ರೀತಿಯ ಕೆಲಸಗಳನ್ನ ಆಕೆ ಮಾಡಬೇಕಾಗುತ್ತೆ. ಆದರೆ ಆಕೆ ಸುಂದರವಾಗಿ ಕಾಣೋ ಹಾಗಿಲ್ಲ, ತಲೆ ಕೂದಲು ಬಿಡೋ ಹಾಗಿಲ್ಲ, ಮುಂಡೆಂಗಸು. ಆದ್ದರಿಂದ ತಲೆಗೆ ಯಾವತ್ತೂ ಸೆರಗನ್ನು ಹೊದ್ಕೊಂಡೇ ಇರಬೇಕು, ಮತ್ತು ಹೊರಗಡೆ ಬಂದು ಯಾರನ್ನೂ ನೋಡೋ ಹಾಗಿಲ್ಲ. ಸೊ ಇದನ್ನು ಕಟ್ಟುಪಾಡಾಗಿ ವಿಧಿಸಿದ್ರು ಮತ್ತು ಹಾಗೆ ಆಕೆನ ಅಲ್ಲೇ ಉಳಿಸ್ಕೊಂಡ್ರು. ಹೆಣ್ಣಿನ ವಿಚಾರವಾಗಿ ಭಾಳಷ್ಟು ಕ್ರೂರಾತಿ ಕ್ರೂರವಾಗಿ ಯಾರಾದರೂ ನಡ್ಕೊಂಡಿದ್ದಾರೆ, ಅದಕ್ಕೆ ಇಂಥ ಅನ್ಎಜುಕೇಟೆಡ್ ಕಾನೂನುಗಳನ್ನ ಯಾರಾದರೂ ಮಾಡಿದ್ದಾರೆ ಅಂತಂದರೆ ಅದು ಬ್ರಾಹ್ಮಣ್ಯ. ಸೊ ಇಂಥ ನೆಲೆಗಟ್ಟಿನಲ್ಲಿ ಬಾಲ್ಯ ವಿವಾಹನ ಶುರು ಮಾಡಿದ್ರು. ಅದನ್ನು ಬೇರೆಯವ್ರಿಗೂ ಪ್ರಸಾರ ಆಗೋ ರೀತಿಯಲ್ಲೂ ಸಹ ಅವರೇ ಅದನ್ನು ಮುಂದುವರಿಸೋ ರೀತಿಯಲ್ಲಿ ಮಾಡಿದ್ರು. ಸೊ ಹೀಗೆ ಬಾಲ್ಯ ವಿವಾಹ ಅನ್ನೋದು ಜಾರಿ ಆಯಿತು. ಮತ್ತು ಇದ್ರ ಜೊತೆಗೆ ಸತಿ ಸಹಗಮನ ಪದ್ಧತಿ, ಇದು ಸಹ ಇದನ್ನು ಮುಂದುವರೆದ ಭಾಗನೇ ಸತಿ ಸಹಗಮನ ಪದ್ಧತಿ. ಏನಾಗ್ತಿತ್ತು ಆ ಕಾಲಘಟ್ಟದಲ್ಲಿ, ಮದುವೆ ಆಗಿ ಗಂಡ ಸತ್ತೋದಾಗ ಇವರು ಇನ್ನೂ ಯೌವನದಲ್ಲೇ ಏನಾದರೂ ಹೆಣ್ಣುಮಗಳು ಉಳ್ಕೊಂಡಿದ್ರೆ ಆಕೆಗೆ ಇನ್ನೊಬ್ಬರ ಮೇಲೆ ಅಟ್ರಾಕ್ಷನ್ ಆಗೋದು, ಅದು ಸರ್ವೇ ಸಾಮಾನ್ಯ. ಸೊ ಆ ಅಟ್ರಾಕ್ಷನ್ ಆದಾಗ ಸಮ್ಟೈಮ್ಸ್ ಏನಾಗ್ತಿತ್ತು, ಆಕೆ ಆತನೊಂದಿಗೆ ಹೋಗ್ಬಿಡ್ತಿದ್ಲು ಅಥವಾ ಮದುವೆ ಆಗಿಬಿಡ್ತಿದ್ಲು. ಇಂಥ ಒಂದು ಘಟನೆಗಳು ಸ್ಟಾರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಈಗ ಮತ್ತೊಂದು ಸಮಸ್ಯೆಗೆ ಪರಿಹಾರ ಅಂದರೆ ಇದೊಂದು ಇನ್ನೊಂದು ರೀತಿಯಲ್ಲಿ ಕ್ರಿಟಿಕಲ್ ಆಗಿ ಸಮಸ್ಯೆ ಕ್ರಿಯೇಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಈ ಮಕ್ಕಳನ್ನ ಬೇರೆ ಅವರು ಮದುವೆ ಆಗೋದನ್ನು ಹೇಗೋ ತಡೆದ್ಬಿಟ್ವಿ. ಈಗೇನಾಗ್ತಾಯಿದೆ, ವಿಧವೆಯರಾದ ಮೇಲೆ ಇವ್ರ ಮೇಲೆ ಕಂಟ್ರೋಲ್ ಇಲ್ದಿರ ಆಗ್ಬಿಡ್ತಾಯಿದೆ. ಇದಕ್ಕೇನಾದರೂ ಮಾಡಬೇಕಲ್ಲ ಅನ್ನೋದನ್ನು ಮತ್ತೆ ಚರ್ಚೆಗೊಳಪಡಿಸಿದ್ರು. ಏನು ಮಾಡೋದು, ಇದನ್ನು ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡೋದು ಅಂತ ಮರುಚಿಂತನೆ ಅವ್ರು ಮಾಡಿದ್ದೇನಂತಂದರೆ ಸತಿ ಸಹಗಮನ ಪದ್ಧತಿ ಅಂತ. ಇದು ಯಾವುದು ಏನೋ ಪೂರ್ವ ಕುಲದಿಂದ ಯಾವುದು ಇರಲಿಲ್ಲ. ಇವ್ರಿಗೆ ಇರಿಟೇಟ್ ಆಗಿದ್ದಾಗೆಲ್ಲ ಒಂದೊಂದು ಕಾನೂನುಗಳು ಮಾಡಿದ್ದಾರೆ, ಒಂದೊಂದು ಸೊಲ್ಯೂಷನ್ಗಳನ್ನ ಹುಡ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ. ಈ ಸತಿ ಸಹಗಮನ ಪದ್ಧತಿನಲ್ಲಿ ಏನಂತಂದರೆ, ಗಂಡ ಸತ್ತೋದ್ರೆ ಹೆಂಡ್ತಿನೂ ಸಾಯಬೇಕು, ಸಿಂಪಲ್.
ಗಂಡನ್ನ ಚಿತೆನಲ್ಲಿ ಹಾಕಿ, ಅಂದರೆ ಬೆಂಕಿನಲ್ಲಿ ಹಾಕಿದ್ರೆ ಹೆಂಡ್ತಿನೂ ಸಹ ಅದರಲ್ಲಿ ತಳ್ಳಬೇಕು. ಇದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ ಪದ್ಮಾವತಿ ಅನ್ನೋ ಚಲನಚಿತ್ರ, ಏನು ಹಿಂದಿ ಚಲನಚಿತ್ರ ಬಂದಿತ್ತು ಇದು. ಇದರಲ್ಲಿ ವರ್ಗ ಬೇರೆ ಬೇರೆ ರೀತಿಯಲ್ಲಿ ಹೇಗೆಪ್ಪ ಅಂತ ಹೇಳಿದ್ರೆ, ಈಗ ರಾಣಿ ರಾಜ ಸತ್ತೋದ್ರೆ ರಾಣಿನೂ ಆ ಚಿತೆನಲ್ಲಿ ಬಿದ್ದು ಸಾಯಬೇಕು. ಇಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ರಾಣಿ ಸಾಯೋವಾಗ ರಾಣಿ ಕೈ ಕೆಳಗಿನ ಕೆಲಸಗಾರರಿದ್ರಲ್ಲ, ಸೇವಕಿಯರಿದ್ರಲ್ಲ, ಅವರು 10 ಜನ ಇರ್ಬೋದು, 20 ಜನ ಇರ್ಬೋದು, 50 ಜನ ಇರ್ಬೋದು, 100 ಜನನೂ ಇರ್ಬೋದು. ಅವರು ಅಷ್ಟೂ ಜನ ರಾಣಿ ಜೊತೆಯಲ್ಲಿ ಚಿತೆ ಏರಬೇಕು. ಚಿತೆ ಏರೋದು ಅಂತಂದರೆ ಈಗ ಅದ್ರಿಗೆ ಎಷ್ಟು ಜನ ಅದರಲ್ಲಿ ಬೆಂಕಿನಲ್ಲಿ ತಳ್ಳಬೇಕು ಅನ್ನೋದ್ರ ಮೇಲೆ ಒಂದು ಚಿತೆನ ಏರ್ಪಡಿಸ್ತಾಯಿದ್ರು. ಅದು 10ಕ್ಕೆ 10 ಅಡಿ ಇರ್ಬೋದು, 20ಕ್ಕೆ 20 ಅಡಿ ಇರ್ಬೋದು, 30ಕ್ಕೆ 30 ಅಡಿ ಇರ್ಬೋದು. ಅಷ್ಟೇ ಡೆಪ್ತು, 10 ಅಡಿ 15 ಅಡಿ ಡೆಪ್ತ್ ಮಾಡೋರು. ಅದರಲ್ಲಿ ಕಟ್ಟಿಗೆಗಳನ್ನ ಹಾಕೋರು, ತುಂಬೋರು. ಅದ್ರ ಮೇಲೆ ತಗೊಂಡೋಗಿ ಸತ್ತ ವ್ಯಕ್ತಿ ಗಂಡಸು ಏನಿರ್ತಾನೆ ಅವ್ನು ತಗೊಂಡೋಗಿ ಮಲಗಿಸ್ತಿದ್ರು. ಇವರು ಎಷ್ಟು ಜನ ಸಾಯ್ತಾರೆ ಜೊತೆಯಲ್ಲಿ ಆ ಚಿತೆನಲ್ಲಿ ಬೀಳ್ತಾರೆ ಅನ್ನೋದ್ರ ಡಿಪೆಂಡಾಗಿ ದೊಡ್ಡ ದೊಡ್ಡ ಹಳ್ಳಗಳನ್ನ ಹೊಡೆಯೋರು. ಒಬ್ಬರೇ ಆದರೆ 10ಕ್ಕೆ 10 ಹೊಡೆಯೋರು. ಅದರಲ್ಲಿ ಎಲ್ಲ ಕಟ್ಟಿಗೆಗಳನ್ನ ತುಂಬಿ ಈ ಹೆಣನ ಇಟ್ಟು ಬೆಂಕಿ ಹಚ್ಚಿದ ನಂತರ ಈಕೆನೂ ಅದರಲ್ಲಿ ದೂಡ್ಬಿಡೋರು, ತಳ್ಳಿಬಿಡೋರು. ಆಕೆ ಜೀವಂತವಾಗಿ ಸುಟ್ಟು ಸಾಯಬೇಕಾಗಿತ್ತು. ಸೊ ಇದು ಅಮಾನವೀಯ ಕ್ರಿಯೆ ಅಲ್ದಿರ ಇದೇನು ಉದಾತ್ತವಾದ ಕ್ರಿಯೆ ಅಂತ ಒಪ್ಕೊಳ್ಳೋಕ್ಕಾಗುತ್ತಾ? ಯಾರಿಗಾದರೂ ಬದುಕಿರೋರಿಗೆ ಸಣ್ಣ ಸ್ಪರ್ಶ, ಅಗ್ನಿ ಸ್ಪರ್ಶ ಆದರೆ ಅದು ಉರಿನ ತಡ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಆಕೆ ಸಾಯೋವರೆಗೂ ಅದರಲ್ಲಿ ಬಿದ್ದು ನರಳಾಡಬೇಕಲ್ಲ. ಇದ್ರ ಬಗ್ಗೆ ಭಾವನೆಗಳೇ ಇಲ್ವಲ್ಲ ಅವ್ರಿಗೆ. ಈ ಥರ ಕಾನೂನುಗಳು ಮಾಡಿದವ್ರಿಗೆ ಇವರು ಮನುಷ್ಯರೇನಾ? ಸತ್ಯವಾಗ್ಲೂ ಮನುಷ್ಯರೇ ಆಗಿರ್ತಾರ? ಸೊ ಈ ರೀತಿಯಲ್ಲಿ ಈ ಥರದ ನಾನ್ಸೆನ್ಸ್ ಕಾನೂನುಗಳನ್ನ ಮಾಡಿಟ್ಟವರು ಬ್ರಾಹ್ಮಣರು, ಬ್ರಾಹ್ಮಣ್ಯ ಅನ್ನೋದ್ರ ಮೂಲಕ ಇದನ್ನು ಹೀಗೆ ಫಾಲೋ ಮಾಡಬೇಕು. ಅವ್ರಿಗೆಲ್ಲ ಯಾವ ರೀತಿಯಲ್ಲಿ ತೊಂದರೆ ಆಗ್ತಾಯಿತ್ತೋ ಆ ತೊಂದರೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬೇರೆಯವರೊಂದಿಗೆ ಓಡೋಗ್ತಾರೆ, ಬೇರೆಯವರೊಂದಿಗೆ ಮದುವೆ ಆಗಿಬಿಡ್ತಾರೆ ಅನ್ನೋ ಸಿಟ್ಟಿಗೆ ಇದೊಂದು ಕಾನ್ಸೆಪ್ಟನ್ನ ರೆಡಿ ಮಾಡಿದ್ರು. ಸೊ ಇಡೀ ಭಾರತದಲ್ಲಿ 2-2,500 ವರ್ಷಗಳು ಈ ಥರದ್ದು ಘಟನೆಗಳು ನಡೀತಾ ನಡೀತಾ ನಡ್ಕೊಂಡೇ ಬರ್ತಾಯಿತ್ತು. ಅವ್ರಿಗೆ ಯಾವುದು ಹಿಗ್ಗಿಲ್ಲ ತಗ್ಗಿಲ್ಲದೆ ನಡೀತಾ ಇತ್ತು. ಅದರ ವಿರುದ್ಧವಾಗಿ ಯಾರಾದರೂ ಪ್ರಪ್ರಥಮ ಬಾರಿಗೆ ಇಡೀ ಶೂದ್ರರ ಪರವಾಗಿ ಯಾರಾದರೂ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅದರ ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಹೆಣ್ಣಿಗೆ ಸರಿಯಾದ ಸ್ಥಾನಮಾನ ಸಿಗಬೇಕು, ಅವ್ರ ವಿದ್ಯೆ ಸಹ ಸಿಗಬೇಕು, ಅವ್ರಿಗೆ ಈ ಬಾಲ್ಯ ವಿವಾಹ ಇರ್ಬೋದು, ಈ ಸತಿ ಸಹಗಮನ ಪದ್ಧತಿ ಇರ್ಬೋದು, ಇದನ್ನೆಲ್ಲ ತಡೆಗಟ್ಟಬೇಕು, ಇದೆಲ್ಲ ಮೌಢ್ಯಗಳು ಅಂಥೇಳಿ ಅದ್ರ ವಿರುದ್ಧವಾಗಿ ಸಾಮಾಜಿಕವಾದ ಹೋರಾಟನ ತುಂಬ ಧೈರ್ಯವಾಗಿ ಯಾರಾದರೂ ನಡೆಸ್ಕೊಟ್ಟಿದ್ರೆ ಅದು ಜ್ಯೋತಿಬಾ ಫುಲೆ ಸಾಹೇಬರು.
ಆದರೆ ಭಾರತದ ಇತಿಹಾಸದಲ್ಲಿ ರೆಕಾರ್ಡ್ ಆಗೋದು ಯಾವುದು ಅಂತೇಳಿದ್ರೆ ರಾಜಾರಾಮ್ ಮೋಹನ್ ರಾಯ್. ಯಾಕೆ ಆತ ಬಾಲ್ಯವಿವಾಹ ಸತಿ ಸಹಗಮನ ಪದ್ಧತಿ ವಿರುದ್ಧ ನೇರ ನೇರವಾಗಿ ದಾಳಿ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಯಾಕೆ ಅಂತಂದರೆ ತನ್ನ ಸ್ವಂತ ತಂಗಿ ಬಾಲ್ಯ ವಿವಾಹದಲ್ಲಿ ಗಂಡ ಸತ್ತೋಗ್ತಾನೆ, ಈಕೆನ ಮುಂಡೆಂಗಸು ಅಂದರೆ ವಿಧವೆ ಥರ ಟ್ರೀಟ್ ಮಾಡ್ತಾರೆ. ಆತನಿಗೆ ಅದನ್ನು ಸಹಿಸೋದಕ್ಕೆ ಆಗೋದಿಲ್ಲ. ಇದು ರಿಯಲ್ ಸತ್ಯ. ಅದನ್ನು ಸಹಿಸೋಕ್ಕಾಗದ ತಾನು ಏನು ಮಾಡ್ತಾನೆ, ಇದು ಈ ರೀತಿಯೇ ಕ್ರೂರವಾಗಿದೆ, ಇದನ್ನು ಯಾರೂ ಒಪ್ಕೊಳ್ಳೋಕ್ಕಾಗೋದಿಲ್ಲ ಅಂಥೇಳಿ ದೊಡ್ಡ ಹೋರಾಟನ ಹಮ್ಮಿಕೊಳ್ತಾರೆ. ಸೊ ಅವರು ಭಾರತದ ಚರಿತ್ರೆಯಲ್ಲಿ ಇದರ ವಿರುದ್ಧವಾಗಿ ಹೋರಾಟ ಮಾಡಿದ್ರು ಅಂತ ದಾಖಲೆ ಇದೆ. ಆದರೆ ಅದಕ್ಕಿಂತ ಅತಿ ಮುಖ್ಯವಾಗಿ ಇದರ ಹೋರಾಟನ ಮೊದಲು ಶುರು ಮಾಡಿದವರು, ಮೊದಲು ದೊಡ್ಡ ಧ್ವನಿಯಲ್ಲಿ ಯಾರಾದರೂ ಹೇಳಿದರೆ ಅದು ಜ್ಯೋತಿಬಾ ಫುಲೆ. ಅವರು ಶೂದ್ರ ವರ್ಣಕ್ಕೆ ಬರ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಹೆಸರುಗಳು ಎಲ್ಲೂ ಪ್ರಸ್ತಾಪ ಆಗಿಲ್ಲ, ಎಲ್ಲೂ ರೆಕಾರ್ಡ್ ಆಗಿಲ್ಲ. ಆದರೆ ರಾಜಾರಾಮ್ ಮೋಹನ್ ರಾಯ್ ಬ್ರಾಹ್ಮಣ ಅನ್ನೋ ಕಾರಣಕ್ಕೆ ಆತ ಇದರ ವಿರುದ್ಧ ಹೋರಾಟ ಮಾಡಿಬಿಟ್ಟ ಅನ್ನೋ ರೆಕಾರ್ಡ್ ಇದೆ. ಸೊ ಈ ಎರಡು ವಿಚಾರಗಳನ್ನ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ಮುಂದಿನ ದಿನ ನೆಕ್ಸ್ಟ್ ಡೇ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಎಲ್ರಿಗೂ ಜೈ ಭೀಮ್, ಜೈ ಭಾರತ್.